ಎಲ್ಲರಿಗೂ ನಮಸ್ತೆ. ಪರಿಶಿಷ್ಟ ಜಾತಿಗಳ ಮತ್ತು ಮೀಸಲಾತಿ ವರ್ಗೀಕರಣದ ಒಂದು ದಿನದ ರಾಜ್ಯ ಮಟ್ಟ ಸಂಕಿರಣದ ಉದ್ದೇಶವನ್ನು ಇಟ್ಕೊಂಡು ಈ ದಿನ ಪ್ರ ಪ್ರ ಪತ್ರಿಕಾ ಹೇಳಿಕೆಯನ್ನು ನೀಡಲು ಬಂದಿದ್ದೇವೆ. ಹಾಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಟಿ ವಿ ಮಾಧ್ಯಮದವರಿಗೂ ಮೊದಲನೇದಾಗಿ ಪರಿಶಿಷ್ಟ ಜಾತಿ ಮತ್ತು ಮೀಸಲಾತಿ ವರ್ಗೀಕರಣ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ವೇದಿಕೆ ಮೇಲೆ ಸಾವರ್ಕರ್ನವರು ವಲಯ ಸಮಾಜದ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅವರು ಸಹ ಹಾಜರಾಗಿರ್ತಾರೆ.
ಅಧ್ಯಕ್ಷರು
ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಮೀಸಲಾತಿ ಹಿತರಕ್ಷಣಾ ಒಕ್ಕೂಟದ ಅಸ್ಪೃಶ್ಯ ಅಲೆಮಾರಿ ಮತ್ತು ಅಲೆ ಸಮುದಾಯ ಸಮುದಾಯದ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಅಧ್ಯಕ್ಷರು ಸಹ ಇರ್ತಾರೆ.
ಅಧ್ಯಕ್ಷರು
ಹಾಗೆ ಪತ್ರಿಕೋದ್ಯಮದ ಟೆಲೆಕ್ಸ್ ರವಿಯವರು ಇದ್ದಾರೆ. ಅಣ್ಣಪ್ಪನವರು ಮಾದಿಗ ಆದಿಜಾಂಬವ ಸಮಾಜದ ಅಧ್ಯಕ್ಷರಿದ್ದಾರೆ. ಹಾಗೆ ಅಲೆಮಾರಿ ಸಮುದಾಯದ ಚಾವಡಿ ಲೋಕೇಶ್ ಅವರಿದ್ದಾರೆ. ಸಮಗಾರ ಸಮಾಜದ ಅಶೋಕ್ ಅವರು ಅಶೋಕ್ ಅವರು ಅವರಿದ್ದಾರೆ. ಹಾಗೆ ಚಲವಾದಿ ಸಮಾಜದ ಇನ್ನೊಬ್ಬರು ಮುಖಂಡರಾದ ಎ ಡಿ ಆನಂದ್ ಅವರಿದ್ದಾರೆ. ಹಾಗೆ
Channaveerappa ಗಮನ.
Channaveerappa Gamanagatti ಸಮಗಾರ ಸಮಾಜದ ಅವರು ಇದ್ದಾರೆ. ಹಾಗೆ ಕರ್ನಾಟಕ ಮಾದಿಗ ದಂಡೋರದ ಜಿಲ್ಲಾಧ್ಯಕ್ಷರು ಮೂರ್ತಿಯವರು ಸಹ ಇದ್ದಾರೆ. ಹಾಗೆ ಬಂದಂಥ ಪತ್ರಿಕೋದ್ಯಮ ಎಲ್ಲರಿಗೂ ಸಹ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಮೀಸಲಾತಿ ಹಿತರಕ್ಷಣಾ ಸಮಿತಿ ಒಕ್ಕೂಟದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅಧ್ಯಕ್ಷರು ಈಗ ಕಾರ್ಯಕ್ರಮ.
ಈಗ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿಗಳ ಮೀಸಲಾತಿ ಹಿತರಕ್ಷಣಾ ಒಕ್ಕೂಟದಿಂದ ನಾನು ಸ್ವಾಗತವನ್ನು ಬಯಸ್ತೇನೆ. ದಿನಕ್ಕೆ ಇತ್ತಿತ್ತಲಾಗಿ ಆಗಿರ್ತಕ್ಕಂಥ ಮಾನ್ಯ ಘನ ನ್ಯಾಯಾಲಯ ಆಗಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯ ಆಗಿರ್ ಆಗಿರ್ತಕ್ಕಂಥ ಆದೇಶದ ಪ್ರಕಾರ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಬೇಕೆಂಬ ನಿಶ್ಚಿತ ಒಂದು ನಿರ್ಣಯವನ್ನು ಮಾಡಿದ್ದರಿಂದ ಅದರ ಅನ್ವಯ ಇವತ್ತು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಅಸ್ಪೃಶ್ಯ ಜನಾಂಗದ ಹಾಗೂ ಅಲೆಮಾರಿಗಳ ಒಕ್ಕೂಟದಿಂದ ನಾವು ಇವತ್ತು ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದೇವೆ. ಈಗ ಇಲ್ಲಿವರೆಗೆ ಪರಿಶಿಷ್ಟ ಜಾತಿಗೆ ಹದಿನೈದು ಪರ್ಸೆಂಟ್ ಆಗಿರ್ತಕ್ಕಂಥ ವಾತಾವರಣದಲ್ಲಿ ನಿಜವಾದ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಹಾಗೂ ಜಾತಿಯಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಪರಿಶಿಷ್ಟರಿಗೆ ಇಲ್ಲಿವರೆಗೆ ಸರಿಯಾದ ಮೀಸಲಾತಿ ಸಿಗೋದಿಲ್ಲ ಸಿಗಲಿಲ್ಲ ಎಂಬ ಒಂದು ವಾತಾವರಣ ಕ್ರಿಯೇಟ್ ಅದು ಆಗಿದೆ. ಈ ಒಳ ಮೀಸಲಾತಿಯನ್ನು ಕೊಟ್ಟರೆ ಜನಗಣತಿ ಅನುಗುಣವಾಗಿ ಎಲ್ಲರಿಗೆ ಅನುಕೂಲ ಆಗುತ್ತೆ ಅಂತ ಎಂಬ ಒಂದು ಉದ್ದೇಶದಿಂದ ಮಾನ್ಯ ಘನ ಸರ್ವೋಚ್ಚ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಅದರ ಅನ್ವಯ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನಮ್ಮ ಶಿವಮೊಗ್ಗ ಜಿಲ್ಲಾ ಅಸ್ಪೃಶ್ಯ ಹಾಗೂ ಅಲೆಮಾರಿಗಳ ಒಂದು ಒಕ್ಕೂಟದಿಂದ ಇವತ್ತಿನ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ವಿ. ಇಪ್ಪತ್ತಾರನೇ ತಾರೀಕು ಇದಕ್ಕೊಂದು ವಿಚಾರ ಸಂಕಿರಣವನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಎಲ್ಲರಿಗೂ ಕೂಡ ಪರಿಪೂರ್ಣವಾಗಿ ಒಂದು ತಿಳುವಳಿಕೆ ಬರಬೇಕು ಅಂತಕ್ಕಂಥ ಮಾತನ್ನು ಹಾಗೂ ಕರ್ನಾಟಕ ಘನ ಸರ್ಕಾರಕ್ಕೆ ಈ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಬೇಕು, ಅದು ಬೇಗ ಇಂಪ್ಲಿಮೆಂಟ್ ಮಾಡಬೇಕು ಅಂತಕ್ಕಂಥ ಒಂದು ಬರೋ ಆಶಯ ಭಾವನೆಯಿಂದ ನಾವು ಈ ಇಪ್ಪತ್ತಾರು ಈ ತಿಂಗಳು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಅಂಬೇಡ್ಕರ್ ಭವನದಲ್ಲಿ ವಿಚಾರ ಸಂಕಿರಣ ಇಟ್ಕೊಂಡಿದ್ದೀವಿ. ಆದ್ದರಿಂದ ನಮ್ಮ ಉದ್ದೇಶ ನಮ್ಮ ಉದ್ದೇಶ ಇಲ್ಲಿವರೆಗೂ ಜಾತಿಗೆ ಹಾಗೂ ಜನಸಂಖ್ಯೆಗೆ ಅನುಗುಣವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂತಹ ಜಾತಿಗಳಿಗೆ ಪರಿಪೂರ್ಣವಾಗಿ ಸವಲತ್ತು ಸಿಗ್ತಾ ಇಲ್ಲ ಅನ್ನೋ ಭಾವನೆಯನ್ನು ವಾತಾವರಣ ಆಗಿದೆ. ಆದ್ದರಿಂದ ನಿಜವಾಗಲೂ ಇಲ್ಲಿವರೆಗೆ ಯಾವುದು ಸಿಗ್ತಾ ಇಲ್ಲ. ಹಾಗೂ ಈ ಒಂದು ನಮ್ಮ ಒಂದು ಬೇಡಿಕೆ ಯಾವುದೇ ಜಾತಿಗಳ ವಿರುದ್ಧ ಅಲ್ಲ, ಯಾರ ಬಗ್ಗೆನೂ ಅಲ್ಲ. ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಅಸ್ಪೃಶ್ಯ ಆಗಿರ್ತಕ್ಕಂಥ ಜನಾಂಗಗಳಿಗೆ ವಲಯ ಮಾದಿಗ ತತ್ಸಮ ಜಾತಿಗಳು ಅಲೆಮಾರಿಗಳಿಗೆ ಇಲ್ಲಿ ಇಲ್ಲಿವರೆಗೆ ಯಾವುದೂ ಕೂಡ ಸರಿಯಾದ ಹದಿನೈದು ಪರ್ಸೆಂಟ್ ಸರಿಯಾದ ಸವಲತ್ತುಗಳು ಸಿಗ್ತಾ ಇಲ್ಲ ಎಂಬ ಭಾವನೆಯಿಂದ ಅನ್ನ ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಒಳ ಮೀಸಲಾತಿ ವರ್ಗೀಕರಣ ಆದ ಮೇ ಆಗಿಬಿಟ್ರೆ ಆಗತ್ತೆ ಅಂತ ಭಾವನೆ ಇದರಲ್ಲಿ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಈ ಒಂದು ಸಂದೇಶವನ್ನು ಕರ್ನಾಟಕ ಘನ ಸರ್ಕಾರಕ್ಕೆ ಅದು ಮುಟ್ಟಬೇಕು ಅಂತ ಹೇಳಿ ಅವತ್ತಿಗೂ ಕೂಡ ಇಪ್ಪತ್ತಾರನೇ ತಾರೀಕು ಸಾಧಾರಣ ನಮ್ಮ ಸುಮಾರು ನೇತಾಗಳು ಬರ್ತಾ ಇದ್ದಾರೆ. ಅವತ್ತು ಕೆ ಎಚ್ ಮುನಿಯಪ್ಪನವರು ಬರ್ತಾರೆ ಹಾಗೂ ಇವತ್ತಿನ ಇದರಲ್ಲಿ ಮಾನ್ಯ ಕೆ ಎಚ್ ಮುನಿಯಪ್ಪನವ್ರು ಬರ್ತಾರೆ, ಆರ್ ಬಿ ತಿಮ್ಮಾಪುರ ಸರ್ ಬರ್ತಾರೆ, ಮಾನ್ಯ ಚಂದ್ರಪ್ಪನವ್ರು ಬರ್ತಾರೆ, ಬಸವಂತಪ್ಪನವರು ಹಾಗೂ ನೆಹರು ಚೆ ಓಲೇಕರ್ ಅವರು ಮಾಜಿ ಅಧ್ಯಕ್ಷರು ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿಯ ವರ್ಗ, ಹಾಗೂ ಮುಂಡ್ರಿಗೆ ನಾಗರಾಜರು ಬರ್ತಾರೆ, ಮಾನ್ಯ ಲಕ್ಷ್ಮೀನಾರಾಯಣ ಸಾಹೇಬರು ಬರ್ತಾರೆ, ಅನಿಲ್ ಕುಮಾರ್ ಸಾಹೇಬರು ಬರ್ತಾರೆ ಹಾಗೂ ಇನ್ನಿತರ ಹಲವಾರು ಮುಖ್ಯ ಸಮಾಜದ ಮುಖಂಡರು ಕೂಡ ಬರ್ತಾರೆ. ಇದು ಯಾರ ವಿರುದ್ಧವಲ್ಲ, ನಮ್ಮ ಪರಿಶಿಷ್ಟ ಜಾತಿಗಳ ಬರ್ ಬರ್ತಕ್ಕಂಥ ಅಸ್ಪೃಶ್ಯರು ಏನದಾರಲ್ಲ, ಅಸ್ಪೃಶ್ಯರಿಗೆ ಸರಿಯಾದ ಒಂದು ನ್ಯಾಯಸಮ್ಮತವಾದ ನ್ಯಾಯ ಸಿಗಬೇಕು ಹದಿನೈದು ಪರ್ಸೆಂಟಲ್ಲಿ ಅಂತ ಭಾವನೆಯಿಂದ ನಾವು ಒಂದು ಸಮಾರಂಭ ಮಾಡ್ತೇವೆ. ಅದಕ್ಕೆ ದಯವಿಟ್ಟು ಈ ವಿಷಯವನ್ನು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಮಾಹಿತಿ ಕೊಡಬೇಕಂತ ನಾವು ಪರಿಪೂರ್ಣವಾಗಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾಯಿದ್ದೇವೆ.
ಏನು ಕರೆ ಕೊಟ್ಟಿದ್ದಾರೆ, ಅದಕ್ಕೆ ಪೂರಕವಾಗಿ ಸ್ವಾತಂತ್ರ್ಯ ನಂತರದಲ್ಲಿ ನೂರ ಒಂದು ಅಸ್ಪೃಶ್ಯ ಜಾತಿಗಳಲ್ಲಿ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ಶೇಕಡ ಜಾತಿಗಳು ಈ ಯಾವುದು ಹದಿನೈದು ಪರ್ಸೆಂಟ್ ಸದಾ ಅಸ್ಪೃಶ್ಯ ಸಮುದಾಯಕ್ಕೆ ಏನು ಮೀಸಲಾತಿ ಇತ್ತು ಅದರ ಅನುಭವ ಅದರ ಇದರಿಂದ ವಂಚಿತರಾದರು. ಆ ವಂಚಿತ ಜಾತಿಗಳ ಕೋರಿಕೆಯ ಮೇರೆಗೆ ಅಥವಾ ಒತ್ತಾಯದ ಮೇರೆಗೆ ಇತ್ತೀಚಿನ ಸುಪ್ರೀಂ ಕೋರ್ಟ್ ತೀರ್ಪು ಬಂತು. ಸೊ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಈ ಜಾತಿಗಳಿಗೆ ಸಮಾನ ಅವಕಾಶ ಸಿಗ್ತಾ ಇಲ್ಲ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಹಾಗಾಗಿ ಈ ಅಸ್ಪೃಶ್ಯ ಮತ್ತು ಅಲೆಮಾರಿ ಜಾತಿಗಳು ಬಹಳ ಹಿಂದುಳಿದಿದ್ದಾರೆ. ಇವು ಎಲ್ಲರೂ ಒಂದೇ ಥರನಾಗಿಲ್ಲ, ಅವರ ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಿತಿಗಳು ಸಹ ಬೇರೆ ಬೇರೆ ಆಗಿದೆ. ಹಾಗಾಗಿ ಅವರನ್ನು ಇತರರಂತೆ ಮೇಲ್ ತರಬೇಕು ಅಂದಾಗ ಮೇಲ್ಮಟ್ಟದ ಅವರಿಗೆ ಸವ ಇದು ಮಾಡೋಕ್ಕೋಸ್ಕರನೇ ಈ ಒಳ ಮೀಸಲಾತಿ ಬೇಕು ಅಂತ ಹೇಳಿ, ಅವಶ್ಯ ಇದೆ ಅಂತ ಹೇಳಿ ಮಾನ್ಯ ಘನ ಸರ್ಕಾರ, ಘನ ನ್ಯಾಯಾಲಯ ಸುಪ್ರೀಂ ಕೋರ್ಟು ತೀರ್ಪು ಕೊಡ್ತು. ಅದರ ಅನ್ವಯ ಈಗ ನಾವು ಇಪ್ಪತ್ತಾರನೇ ಈ ತಿಂಗಳ ಇಪ್ಪತ್ತಾರನೇ ತಾರೀಕಿಗೆ ಅಸ್ಪೃಶ್ಯರಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜಾತಿಗಳಿದ್ದಾವೆ. ಅರೆ ಅಲೆಮಾರಿಗಳಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಜಾತಿಗಳಿದ್ದಾವೆ. ಇವರೆಲ್ಲರೂ ಸೇರಿಕೊಂಡು ಒಂದು ಒತ್ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತಾಯಿದ್ವಿ. ಇದು ಇದಕ್ಕೆ ಪೂರಕವಾಗಿ ಸದಾಶಿವ ಆಯೋಗದಲ್ಲಿಯೂ ಸಹ ಈಗ ಈ ಸರ್ ಘನ ಮಾನ್ ಹಿಂದಿನ ಸರ್ಕಾರಗಳು ಏನು ಇದ್ರ ಬಗ್ಗೆ ವರದಿ ಕೊಟ್ಟರೆ ಸರ್ಕಾರದಿಂದ ವರದಿ ತಗೊಂಡಿದ್ದರು, ಅದರ ಗ ಸದಾಶಿವ ಆಯೋಗದ ವರದಿನೂ ಸಹ ಇದಕ್ಕೆ ಲಭ್ಯವಿದೆ. ಅದರಲ್ಲೂ ಸಹ ಈ ಎಲ್ಲ ಜಾತಿಗಳು ನಾವೇನೀಗ ಎಪ್ಪತ್ತರಿಂದ ಎಂಬತ್ತು ಜಾತಿಗಳು ಹೇಳಿದ್ವಲ್ಲ, ಇವರೆಲ್ಲರ ಆರ್ಥಿಕ ಸ್ಥಿತಿಗಳು ಸಹ ಅದೇ ಕೆಳಮ ಅಷ್ಟೇ ಕನಿಷ್ಠವಾಗಿದೆ. ಇವ್ರು ಯಾರೂ ಸಹ ಮೇಲ್ವ ಇದು ಮೇಲೆ ಉನ್ನತ ಸ್ಥಾನಗಳಿಗೆ ಅಥವಾ ಇವತ್ತಿನ ತ ಇವತ್ತಿನ ತನಕನೂ ಸಾಮಾನ್ಯರಂತೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಬದುಕಲು ಸಾಧ್ಯ ಇಲ್ಲ ಅಂತ ಹೇಳಿ ಮನಗಂಡಿದ್ರಿಂದನೇ ಅವರು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದ್ದಾರೆ. ಇವರು ನಿಜವಾಗ್ಲೂ ಈ ಈ ಜಾತಿಗಳಿಗೆ ನ್ಯಾಯ ಸಿಕ್ಕರೆ ಸಾಮಾಜಿಕ ನ್ಯಾಯ, ಸರ್ಕಾರದ ಆಶಯಗಳು ಅಥವಾ ಸಂವಿಧಾನದ ಆಶಯ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಅವರ ಆಶಯ ಏನಿದೆ, ಪರಿಶಿಷ್ಟರಲ್ಲಿ ಹದಿನೈದು ಪರ್ಸೆಂಟ್ ಹದಿನೈದು ಶೇಕಡ ಹದಿನೈದರ ಯಾಕೆ ಕೊಡಬೇಕು ಅಂತ ಏನಿದೆ ಅದು ಸ್ವಲ್ಪ ಮಟ್ಟಿಗಾದರೂ ನೀಗುತ್ತೆ ಅನ್ನೋ ಒಂದು ಉದ್ದೇಶ ಸದುದ್ದೇಶದಿಂದ ಈತನ ಸರ್ಕಾರ ಗ ಮಾನ್ಯ ಘನ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಹಾಗಾಗಿ ಈ ಎಲ್ಲ ಶೋಷಿತ ಜಾತಿಗಳು ಸಹ ನಾವೆಲ್ಲ ಒಂದು ವೇದಿಕೆಯಲ್ಲಿ ಬಂದು ಕರ್ನಾಟಕ ಪರಿಶಿಷ್ಟ ಜಾತಿಗಳ ಮೀಸಲಾತಿ ಹಿತರಕ್ಷಣಾ ಒಕ್ಕೂಟ ಅಂತ ಹೇಳಿ ಈ ಬ್ಯಾನರ್ನಲ್ಲಿ ನಾವು ಈ ಒಂದು ದಿನ ಕಾರ್ಯಾಗಾರ ಮಾಡ್ತಾಯಿದ್ವಿ. ಇದರಲ್ಲಿ ಯಾವುದೇ ಇದಿಲ್ಲ, ನಮ್ಮ ಹಕ್ಕನ್ನು ಅಷ್ಟೇ ಪಡೆಯೋದು ಉದ್ದೇಶ ಬಿಟ್ಟರೆ ಇನ್ನೇನೂ ಇಲ್ಲ ಇದರಲ್ಲಿ. ಈ ಈ ವಿಚಾರವಾಗಿ ಅಂದು ವಿಚಾರಗೋಷ್ಠಿನೂ ಸಹ ಇಟ್ಕೊಂಡಿದ್ವಿ. ಆ ವಿಚಾರಗೋಷ್ಠಿನಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಮತ್ತು ಮೀಸಲಾತಿ ವರ್ಗೀಕರಣ ಎಂಬ ವಿಚಾರವನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ಹೈಕೋರ್ಟ್ ಹೆಸರಾಂತ ವಕೀಲರು, ಸುಪ್ರೀಂ ಕೋರ್ಟ್ನ ವಕೀಲರುಗಳು, ಇವರೆಲ್ಲರೂ ಸಹ ಕೆಲವರು ಚಿಂತಕರು, ಸಮಾಜದ ಮುಖಂಡರು, ಇವರೆಲ್ಲರೂ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರು ಇದರ ಬಗ್ಗೆ ವಿಚಾರವನ್ನು ಸಾಮಾನ್ಯರಿಗೂ ಹಿಡಿದು ಜನಾಂಗಕ್ಕೆ ಮತ್ತು ಎಲ್ರಿಗೂ ಸಹ ತಿಳಿಸುವಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ತಾವೆಲ್ಲರೂ ನಮ್ಮ ಈ ಮೂಲಕ ನಮ್ಮ ಕಳಕಳಿಯ ಮನವಿ ಏನಂದರೆ, ಎಲ್ಲರೂ ಸಹ ಯಾರು ಇದನ್ನು ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ದಾರೆ ಅವರೆಲ್ಲರೂ ಸಹ ಇದಕ್ಕೆ ಹಾಜರಾಗ್ತಾರೆ, ಹಾಜರಾಗಿ ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತ ಹೇಳಿ ನಾವು ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ.
ಹ್ಞೂ.
ಸ್ನೇಹಿತರೆ, ಬಹುಶಃ ಈ ದೇಶದಲ್ಲಿ ಬಹಳ ದೊಡ್ಡ ಚರ್ಚೆ ನಡೀತಿದ್ದಿತ್ತು ಮೀಸಲಾತಿ ಮತ್ತು ಒಳ ಮೀಸಲಾತಿ ಬಗ್ಗೆ. ನಾವು ಒಳ ಮೀಸಲಾತಿ ಒಂದು ಲಾಜಿಕಲ್ ಎಂಡಿಗೆ ಈಗ ಬಂದು ನಿಂತಿದ್ದೀವಿ. ನಾವು ಒಳ ಮೀಸಲಾತಿ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಕಳೆದ ಮೂರುವರೆ ದಶಕಗಳಿಂದ ನಡೆದಂಥ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಸುಪ್ರೀಂ ಕೋರ್ಟು ಕಾಣಿಸಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಈ ಒಳ ಮೀಸಲಾತಿಯ ಮೂಲ ತಾತ್ಪರ್ಯ ಏನಂದರೆ, ಸಂವಿಧಾನಿಕವಾಗಿ ಸಮಬಾಳು ಸಮಪಾಲು. ಈ ದ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಜಾತಿ ಸಮುದಾಯಗಳು ಕೂಡ ತಮ್ಮ ತಮ್ಮ ಪಾಲಿನ ಹಕ್ಕನ್ನು ಪಡ್ಕೊಳ್ಳೋದು ನಿಟ್ಟಿನಲ್ಲಿ, ಸಂವಿಧಾನದ ನೆಲೆಯಲ್ಲಿ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಅರ್ಹವಾಗಿರ್ತವೆ. ಅದೇ ರೀತಿ ಈ ದೇಶದ ಸುಮಾರು ಮೂವತ್ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ಅಸ್ಪೃಶ್ಯ ಜನಸಮುದಾಯಗಳು ತಮ್ಮ ಪಾಲಿನ ಹಕ್ಕನ್ನು ಪಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸತತವಾಗಿ ಮೂರುವರೆ ದಶಕಗಳ ಹೋರಾಟವನ್ನು ಮಾಡ್ಕೊಂಡು ಬಂದಿತ್ತು. ಅಂತಿಮವಾಗಿ ಸುಪ್ರೀಂ ಕೋರ್ಟು ಇದೇ ವರ್ಷ ಒಂದು ನ್ಯಾಯಬದ್ಧವಾದಂಥ ತೀರ್ಪನ್ನು ನೀಡಿದೆ. ಒಳ ಮೀಸಲಾತಿ ಹಂಚಿಕೆ ಕಾನೂನುಬದ್ಧವಾಗಿ ಆಗಬೇಕು, ಅದನ್ನು ಸರ್ಕಾರಗಳು ಜಾರಿಗೊಳಿಸಬೇಕು ಅಂತಕ್ಕಂಥದ್ದನ್ನು ಹೇಳಿರೋದ್ರಿಂದ ಮೂರುವರೆ ದಶಕಗಳ ಈ ಹೋರಾಟಕ್ಕೆ ಜಯ ಸಿಕ್ಕಿದೆ. ಆದರೆ ಈಗಿರ್ತಕ್ಕಂಥ ಸವಾಲು ಏನಂದರೆ, ರಾಜ್ಯ ಸರ್ಕಾರ ಅದನ್ನು ರಾಜಕೀಯ ಇಚ್ಛಾಶಕ್ತಿಯಿಂದಲೋ ಅಥವಾ ಸಾಮಾಜಿಕ ಇಚ್ಛಾಶಕ್ತಿಯಿಂದಲೂ ಕೂಡ ಅದನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದು ಅಗತ್ಯ ಇದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿಯ ಜಾರಿಯಾಯಿತು ದೊಡ್ಡ ಕೂಗು ಮೂಲಕ. ಅದಕ್ಕಿಂತ ಮುಂಚೆ ಹರಿಯಾಣದಲ್ಲಿ ಜಾರಿಯಾಗಿತ್ತು. ಅದು ಕೋರ್ಟ್ಗೆ ಮೆಟ್ಲತ್ತಿದ್ದ ಮೇಲೆ ಸೊ ಸುಪ್ರೀಂ ಕೋರ್ಟ್ನ ವಿಸ್ತೃತ ನ್ಯಾಯಪೀಠಕ್ಕೆ ಅದರ ವಿವೇಚನೆಯನ್ನು ಬಿಡಲಾಗಿತ್ತು. ಈಗ ಅವೆಲ್ಲ ಪ್ರಕ್ರಿಯೆಗಳು ಮುಗಿದು ಸರ್ಕಾರಗಳು ಸುಪ್ರೀಂ ಕೋರ್ಟ್ನಲ್ಲಿ ವ್ಯಾಜ್ಯ ಇದೆ ಅನ್ನೋ ಕಾರಣಕ್ಕೋಸ್ಕರ ಆ ಕಡೆ ಬೆರಳು ತೋರಿಸಿ ಅಸ್ಪೃಶ್ಯ ಸಮುದಾಯಗಳನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಎಲ್ಲ ಪ್ರಯತ್ನಗಳು ಆಯಾ ಕಾಲದಲ್ಲಿ ನಾವು ಕಂಡಿದ್ದೀವಿ. ಈಗ ಅಂಥದಕ್ಕೆ ಯಾವುದಕ್ಕೆ ಅವಕಾಶ ಇಲ್ಲ. ದಯಮಾಡಿ ರಾಜ್ಯ ಸರ್ಕಾರ, ಇವತ್ತಿನ ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಇಚ್ಛಾಶಕ್ತಿಯಿಂದ, ಕಾಂಗ್ರೆಸ್ ಮೊದಲಿಂದಲೂ ಕೂಡ ಮತ್ತು ಸಿದ್ದರಾಮಯ್ಯನವರು ಮೊದಲಿಂದಲೂ ಕೂಡ ಪ್ರತಿಪಾದಿಸ್ಕೊಂಡು ಬಂದಿದ್ದಾರೆ. ಈ ಸರ್ಕಾರ ದಲಿತರು, ದಮನಿತರು, ಅಸ್ಪೃಶ್ಯರ ಪರವಾದಂಥ, ಅಹಿಂದ ಸಮುದಾಯದ ಪರವಾಗಿರ್ತಕ್ಕಂಥ ಸರ್ಕಾರ. ಅದಕ್ಕೆ ಪೂರಕವಾದಂಥ ಎಲ್ಲ ಯೋಜನೆಗಳು, ಕಾರ್ಯಕ್ರಮಗಳನ್ನು, ನ್ಯಾಯವನ್ನು, ಸಾಮಾಜಿಕ ನ್ಯಾಯವನ್ನು, ಪಾಲನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಪ್ರತಿಪಾದಿಸ್ಕೊಂಡು ಬಂದಿದ್ದಾರೆ. ಆದರೆ ಸುಪ್ರೀಂ ಕೋರ್ಟು ತೀರ್ಪನ್ನು ಈ ತತ್ಕ್ಷಣವಾಗಿ ಜಾರಿಗೊಳಿಸಬೇಕು ಅಂತೇಳಿ ನಾವು ಪರಿಶಿಷ್ಟ ಜಾತಿ ಮೀಸಲಾತಿ ಸಂರಕ್ಷಣಾ ವತಿ ಸಮಿತಿ ವತಿಯಿಂದ ಆಗ್ರಹಿಸ್ತೇವೆ. ತೀರ್ಪು ಬಂದಿರೋದ್ರಿಂದ ಸುಮ್ಮನೆ ಕೂರಕ್ಕಾಗೋದಿಲ್ಲ. ಅಸ್ಪೃಶ್ಯ ಜನಜಾತಿಗಳು ಮತ್ತು ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಒಂದು ದಿನದ ವರ್ಕ್ಶಾಪನ್ನು ನಾವು ಶಿವಮೊಗ್ಗದಲ್ಲಿ ಕೇಂದ್ರವಾಗಿ ಇರಿಸಿಕೊಂಡು, ಯಾಕಂದರೆ ಇದು ಚಳುವಳಿಯ ಮೂಲ ಸ್ಥಳ ಇರೋದ್ರಿಂದ ಒಂದು ದೊಡ್ಡ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೀವಿ ಸಮಿತಿಯಿಂದ. ನಮ್ಮ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಡಿ ಸಾವಕ್ನವರು ಹಿರಿಯ ಸಮುದಾಯದ ಪರವಾಗಿ ಅನೇಕ ಹೋರಾಟಗಳನ್ನು ಮಾಡ್ಕೊಂಡು ಬಂದಂಥವ್ರು, ಅಣ್ಣಪ್ಪನವರಿದ್ದಾರೆ, ರಾಚಯ್ಯನವರಿದ್ದಾರೆ, ಚಾವಡಿ ಲೋಕೇಶ್ ಅವರಿದ್ದಾರೆ. ಅವರೆಲ್ಲರೂ ಕೂಡ ಸಂಘಟಿತವಾಗಿ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಸುಪ್ರೀಂ ಕೋರ್ಟು ತೀರ್ಪನ್ನು ಅದರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಾತನ್ನು ಹೇಳಿದೆ, ಅದು ಕೆನೆ ಪದರವನ್ನು ಅಬ್ಸರ್ವೇಷನ್ ಅಂತೇಳಿ. ಸೊ ಸುಪ್ರೀಂ ಕೋರ್ಟ್ ಅದು ಆ ಕೆನೆ ಪದರದ ಮಾತನ್ನು ಇಟ್ಕೊಂಡು ಸರ್ಕಾರಗಳು ಈ ಜಾರಿಯನ್ನು ಅನುಷ್ಠಾನಗೊಳಿಸೋ ನಿಟ್ಟಿನಲ್ಲಿ ಏನಾದರೂ ತಡ ಮಾಡಿದ್ರೆ ಅದು ಅತ್ಯಂತ ಅಕ್ಷಮ್ಯವಾದದ್ದು. ಕೆನೆ ಪದರದ ವಿಚಾರವನ್ನು ಜಸ್ಟ್ ಒಂದು ಅಬ್ಸರ್ವೇಷನ್ ಪಾಸಿಂಗ್ ನೋಟಾಗಿ ಸುಪ್ರೀಂ ಕೋರ್ಟ್ ನೋಡಿದೆ ಹೊರತು ಮುಖ್ಯವಾದದ್ದು ಒಳ ಮೀಸಲಾತಿ. ದಲಿತ ಸಮುದಾಯಗಳಿರ್ತಕ್ಕಂಥ ನೂರ ಒಂದು ಜಾತಿಗಳಲ್ಲಿರ್ತಕ್ಕಂಥದ್ದು ಅಣ್ತಮ್ಮದಿರ ಭಾಗ ಹಂಚ್ಕೊಂಡಂಗೆ ಯಾರಿಗೆ ಅಸಕ್ತರಾಗಿದ್ದಾರೆ, ಯಾವ ಸಮುದಾಯ ಅಸಕ್ತರಾಗಿದ್ದಾರೆ ಅಥವಾ ಸವಲತ್ತುಗಳಿಂದ ವಂಚಿತವಾಗಿದೆ, ಆ ಸಮುದಾಯಗಳನ್ನು ಸಬಲೀಕರಣ ಮಾಡೋ ನಿಟ್ಟಿನಲ್ಲಿ ಅವರಿಗೆ ಸಾಮಾಜಿಕ ನ್ಯಾಯದ ತುತ್ತನ್ನು ಕೊಡೋ ನಿಟ್ಟಿನಲ್ಲಿ ಇದೊಂದು ಇಂಟರ್ನಲ್ ರಿಸರ್ವೇಷನ್ಸನ್ನು ಪ್ರತಿಪಾದನೆ ಪರಿಕಲ್ಪನೆ. ಇದು ಸಂವಿಧಾನಕ್ಕೆ ಪೂರಕವಾದದ್ದು ಮತ್ತು ಈ ದೇಶದ ಅಸ್ಪೃಶ್ಯ ಜನ ಸಮುದಾಯಗಳನ್ನು ಮುಖ್ಯವಾಹಿನಿಗೆ ತರೋ ನಿಟ್ಟಿನಲ್ಲಿ ಒಂದು ಕ್ರಾಂತಿಕಾರಿ ತೀರ್ಮಾನ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಪ್ಪತ್ತ ಆರನೇ ತಾರೀಕು ಶಿವಮೊಗ್ಗದಲ್ಲಿ ಈ ಸುಪ್ರೀಂ ಕೋರ್ಟ್ ವಿಚಾರ ಸುಪ್ರೀಂ ಕೋರ್ಟ್ ತೀರ್ಮ ತೀರ್ ತೀರ್ಪಿನ ಹಿನ್ನೆಲೆಯಲ್ಲಿ ಒಂದು ಮಹತ್ವದ ವಿಚಾರ ಸಂಕಿರಣ ಕೂಡ ನಡೀತಾ ಇದೆ. ಇದರಲ್ಲಿ ಹೈಕೋರ್ಟ್ನ ವಕೀಲರಾಗಿರ್ತಕ್ಕಂಥ ಎಚ್ ವಿ ಮಂಜುನಾಥ್ ಅವರು ನಮ್ಮ ಜೊತೆಗಿರ್ತಾರೆ. ಮೀಸಲಾತಿ ವರ್ಗೀಕರಣ ಕುರಿತು ಸುಪ್ರೀಂ ಕೋರ್ಟ್ ತೀರ್ಪು ಒಂದು ವಿಶ್ಲೇಷಣೆ, ಅದು ಬಹಳ ಚರ್ಚೆ ಆಗಬೇಕಾಗಿದೆ. ತೀರ್ಪು ಏನು ಹೇಳಿದೆ ಅಂತಕ್ಕಂಥದ್ದನ್ನ ಬಹಳಷ್ಟು ಜನ ರಾಂಗ್ ಇಂಟರ್ಪ್ರಿಟೇಷನ್ ಮಾಡ್ತಿರೋದ್ರಿಂದ ನಾವು ಸತ್ಯ ತಿಳಿಸಬೇಕಾಗಿದೆ ಸಮಾಜಕ್ಕೆ. ಬಿ ಎಲ್ ನರಸಿಂಹಮೂರ್ತಿ ಅವರು ಸಂಸ್ಕೃತಿ ಚಿಂತಕರು, ಪ್ರಾಧ್ಯಾಪಕರು, ಅಸ್ಪೃಶ್ಯ ಸಮುದಾಯದ ಪರವಾಗಿ ಅತ್ಯಂತ ಕಾಳಜಿಯುತವಾದಂಥ ಕಾಳಜಿಯನ್ನು ಹೊಂದಿರತಕ್ಕಂಥವ್ರು. ಅದರ ಜೊತೆಗೆ ನಮ್ಮವರೇ ಆಗಿರ್ತಕ್ಕಂಥ ಬಿ ಎಲ್ ರಾಜು ಅವರು ಕೂಡ ಈ ಈ ಕಾರ್ಯಕ್ರಮವನ್ನು ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಇದ್ದಾರೆ. ಮೋಹನ್ ರಾಜ್ ಅವರು Republic Party of India, K P Lakshman Jangama ಕಲೆಕ್ಟಿವ್ನ ಸಾಂಸ್ಕೃತಿಕ ರಾಯಭಾರಿ, ಬಿ ಜಿ ಶಿವಮೂರ್ತಿ ವಕೀಲರ ಸಂಘದ ಅಧ್ಯಕ್ಷರು, ಅದ್ರ ಜೊತೆಗೆ ಅಸ್ಪೃಶ್ಯ ಸಮುದಾಯದ ರಾಜಕಾರಣಿಗಳು, ಮಾಜಿ ಸಚಿವರುಗಳು, ಹಾಲಿ ಶಾಸಕರು, ಹಾಲಿ ಸಚಿವರುಗಳೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮಾಧ್ಯಮ ಮಿತ್ರರು ಇದೊಂದು ಅತ್ಯಂತ ಮಹತ್ವವಾದಂಥ ಸುದ್ದಿಯನ್ನು ಹೆಚ್ಚು ಪ್ರಚಾರ ಕೊಡೋದ್ರ ಮೂಲಕ ಮೀಸಲಾತಿ ಸಂರಕ್ಷಣೆಗೆ ಅಥವಾ ಒಳ ಮೀಸಲಾತಿಯ ಅಂತ ಮಹತ್ವದ ಕ್ರಾಂತಿಕಾರಿ ಯೋಜನೆಗೆ ಕಾರ್ಯಕ್ರಮಕ್ಕೆ ಬೆಂಬಲಿಸಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಒಲೆ ಮಾದಿಗ ಸಮುದಾಯಗಳಿಗೆ ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ಒಂದು ಎಂಟು ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟು ಅವರ ಜಾತಿ ಮತ್ತು ಹಿಂದುಳಿದಿರುವಿಕೆಯನ್ನು ಪರಿಗಣಿಸಿ ಜಾರಿಗೆ ತರಬೇಕು ಅಂತೇಳಿ ಆದೇಶ ಮಾಡಿದೆ. ಅದನ್ನು ನಾವೆಲ್ಲ ಒಪ್ಕೊಂಡಿದ್ದೇವೆ. ಹಾಗಾಗಿ ಈ ಇದನ್ನು ಯಾರು ಕೆಲವರು ವಿರೋಧ ಮಾಡ್ಬೋದು. ಯಾಕಂದರೆ ಕೆಲವರಿಗೆ ನಾವೇನು ಈಗ ಹದಿನೆಂಟು ಪರ್ಸೆಂಟ್ ಇತ್ತು, ಹದಿನೆಂಟು ಪರ್ಸೆಂಟ್ ಹದಿನೈದರಲ್ಲಿ ಹನ್ನೊಂದು ಪರ್ಸೆಂಟು ಇಷ್ಟು ಸಮಯದವರೆಗೂ ಯಾವ ಅಲೆಮಾರಿಗಳ ಜ ಜನಾಂಗ ಇರ್ಬೋದು ಅಥವಾ ಮಾದಿಗ ಸಮುದಾಯ, ಸಮಗಾರ ಸಮುದಾಯ ಇರ್ಬೋದು, ಹೊಲೆ ಮಾದಿಗರು ಯಾವುದೇ ಸಮುದಾಯ ನಮ್ಮವರಿಗೆ ಬಹಳಷ್ಟು ಜನರಿಗೆ ಇದರ ಸೌಲಭ್ಯಗಳು ಈವರೆಗೂ ಸಿಕ್ಕಿಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದರೂ ಸಿಕ್ಕಿಲ್ಲ. ಹಾಗಾಗಿ ಅದನ್ನು ಪರಿಗಣಿಸಿ ರಾಜ್ಯ ಸರ್ಕಾರಗಳು ತುರ್ತಾಗಿ ಇದನ್ನು ಗಮನಿಸಿ ಜಾತಿ ಗಣತಿಯನ್ನು ಮಾಡಿ ಅದನ್ನು ಜಾರಿಗೊಳಿಸೋದಕ್ಕೆ ಕ್ರಮ ಕೈಗೊಳ್ಳಬೇಕು.
ಹ್ಞೂ
ಇತರೆಯರಿಗೂ ಕೊಡಲಿ, ನಾವೇನು ಯಾರಿಗೂ ನಾವು ಬೇರೆಯವ್ರಿಗೆ ಕೊಡೋದ್ರ ಬಗ್ಗೆ ನಾವೇನು ವಿರೋಧ ಇಲ್ಲ. ನಮಗೆ ಕೊಡ್ತಕ್ಕಂಥದ್ದು ನಮಗೆ ಬರಬೇಕಾಗಿರೋದನ್ನು ಸಾಮಾಜಿಕವಾಗಿ ಎಲ್ಲರೂ ಸರಿಸಮಾನವಾಗಿ ಬಾಳಬೇಕು, ಸಮಾಜದ ಮುಖ್ಯವಾಹಿನಿಗೆ ಬರಬೇಕು.
ಪ್ರೆಸ್ ಅವರಿಗೆ ಕೇಳಿಸೇ ಇಲ್ಲ ಅಂತ ಮಂಗಳೂರವರೆಲ್ಲರೂ ಮೈಕೇ ಕೇಳಿಸಿಲ್ಲ ಅಂತ.
ಆಮೇಲೆ ಎರಡೂವರೆ ಲಕ್ಷ ರೂಪಾಯಿ ಪರಿಶಿಷ್ಟ ಜಾತಿಗಳಿಗೆ
ಇದು ರೆಕಾರ್ಡ್ ಆ ಥರ ಕೊಟ್ಟಿದ್ದೀವಲ್ಲ, ಇದನ್ನು ಕೊಟ್ಟಿದ್ದೀವಲ್ಲ.
ಒಂದು ಆದಾಯ ಮಿತಿಯನ್ನು ಇಟ್ಟಿದ್ದಾರೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಕ್ಕಳುಗಳು ಯಾರೂ ಸಹ ಅಸ್ಪೃಶ್ಯರ ಮಕ್ಕಳು, ಎಸ್ ಸಿ ಎಸ್ ಟಿ ಇತರೆ ಮ ಜನಾಂಗದ ಮಕ್ಕಳುಗಳು ಶಾಲೆಗಳಿಗೆ ಅಥವಾ ಹಾಸ್ಟೆಲ್ಗಳು ಇತರೆ ಸೇರೋದಕ್ಕೆ ಭಾಳಷ್ಟು ತೊಂದರೆ ಆಗಿದೆ. ಆ ಈ ನಿಟ್ಟಿನಲ್ಲಿ ಕೆನೆ ಪದರ ಅಂತಕ್ಕಂಥದ್ದು ಅದನ್ನು ಪರಿಗಣಿಸೋದು ನ್ಯಾಯಯುತವಾಗಿಲ್ಲ. ಯಾಕಂದರೆ ಎರಡೂವರೆ ಲಕ್ಷ ರೂಪಾಯಿಗೆ ಒಬ್ಬ ಗ್ರೂಪ್ ಡಿ ನೌಕರ ಸರ್ಕಾರಿ ಸೇವೆಗೆ ಸೇರಿದ್ರೆ, ಅಸ್ಪೃಶ್ಯ ಜನಾಂಗದವನು ಸೇರಿದ್ರೆ ಕೇವಲ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಸಂಬಳ ಬಂದರೆ ತಿಂಗಳಿಗೆ ಒಂದು ಎರಡೂವರೆ ಲಕ್ಷ ಮೀರೋಗುತ್ತೆ. ಅವ್ರ ಮಕ್ಕಳಿಗೆ ಯಾವುದೇ ರೀತಿ ಸೌಲಭ್ಯಗಳು ಇಲ್ಲ. ಹೇಗೆ ಓದಬೇಕು ಅವರು? ಈಗ ಮೊರಾರ್ಜಿ ಶಾಲೆ ಇದೆ, ಆಮೇಲೆ ಇತರೆ ಶಾಲೆಗಳು ಎಲ್ಲ ಇದ್ದಾವೆ ಅಂತ ಹೇಳ್ತೀವಿ. ಅದರಲ್ಲಿ ಅವ್ರಿಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಇಲ್ಲ, ಆ ಥರ ಸ್ಥಿತಿಯಾಗಿದೆ. ಆಮೇಲೆ ಇದು ನಮ್ಮ ಪರಿಶಿಷ್ಟ ಜಾತಿಗಳ ಮಕ್ಕಳಿಗೆಲ್ಲ ತುಂಬ ಕಡೆ ನಾವೆಲ್ಲ ಹೇಳ್ತೀವಿ, ಏನಪ್ಪ ಅವರಿಗೆ ಎಲ್ಲ ಕಡೆನೂ ಸವಲತ್ತಿದೆ ಕೊಡ್ತಾರೆ ಅಂತೇಳಿ. ನೀವು ಆ ಹಾಸ್ಟೆಲ್ಗಳಿಗೆ, ಜನರಲ್ ಹಾಸ್ಟೆಲ್ಗಳಿಗೆ ಸೇರಿಸ್ಕೊಳ್ಳೋದಕ್ಕೆ ಎರಡೂವರೆ ಲಕ್ಷ ರೂಪಾಯಿ ಆದಾಯ ಅಂತ ಹೇಳಿದ್ರೆ ಭಾರಿ ನಿಜವಾಗ್ಲೂ ಈಗ ಹತ್ತು ವರ್ಷದಿಂದ ಹತ್ತು ಇಪ್ಪತ್ತು ವರ್ಷದಿಂದ ಗಮನಿಸ್ತಾ ಇದ್ದೀವಿ. ಬೇರೆ ಇತರೆ ಜನಾಂಗಗಳಿಗೆ ಅದರಲ್ಲೂ ಬಿ ಸಿ ಎಮ್ ಇವರಿಗೆಲ್ಲ ಎಂಟು ಲಕ್ಷದ ಮೇಲೆ ಎಂಟು ಲಕ್ಷ ಇದೆ ಆದಾಯ ಮಿತಿ.
ಸಬ್
ನಮಗೆ ಅಷ್ಟು ಕಡಿಮೆ ಇದು ಹಾಂ ಸರ್. ಅದರಿಂದ ಇದನ್ನು ಜಾರಿಗೊಳಿಸೋದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಎಲ್ಲರ ಪರವಾಗಿ ನಮ್ಮ ಪರಿಶಿಷ್ಟ ಜಾತಿ ಸಮ ಹಿಂದುಳಿದ ಏನು ಪರಿಶಿಷ್ಟ ಜಾತಿಗಳಲ್ಲಿ ಪರಿಶಿಷ್ಟ ಜಾತಿ ಅಸ್ಪೃಶ್ಯ ಜನಾಂಗದ ಪರವಾಗಿ ನಾವೆಲ್ಲ ಕೋರ್ಕೊಳ್ತೀವಿ.
ಇವತ್ತಿನ ಹೆಸರು ಅಷ್ಟೇ ಮಾತಾಡ.
ನಮಸ್ಕಾರ.